ಯೆಹೋವನನ್ನೇ ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದಿದರು, ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ. ಶನಿವಾರ ಒಂದನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಸಮುವೇಲನು ಪ್ರಥಮ ಭಾಗ ಇಪ್ಪತ್ತ ಮೂರನೇ ಅಧ್ಯಾಯದ ಐದನೇ ವಚನ. ಆಗ ದಾವೀದನು ತನ್ನ ಜನರೊಡನೆ ಕೆಯೀಲಾ ಎಂಬ ಸ್ಥಳಕ್ಕೆ ಹೋಗಿ ಫಿಲಿಷ್ಟಿಯರೊಡನೆ ಯುದ್ಧ ಮಾಡಿ ಅವರನ್ನು ಪೂರ್ಣವಾಗಿ ಸೋಲಿಸಿ ಅವರ ಪಶುಗಳನ್ನು ತೆಗೆದುಕೊಂಡು ಕೆಯೀಲಾದವರನ್ನು ರಕ್ಷಿಸಿದನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ನಮ್ಮ ಬಲಹೀನತೆ ಎಷ್ಟಿದ್ದರೂ ಕೂಡ ದೇವರು ನಮ್ಮೊಂದಿಗಿದ್ದಿರುವಾಗ ಎಲ್ಲ ಸವಾಲುಗಳನ್ನು ಎದುರಿಸುತ್ತಾ ಮುಂದೆ ಸಾಗೋಣ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮುಂದೆ ಹೋಗೋಣ. ಕರ್ತನಲ್ಲಿ ಪ್ರಿಯರೇ, ದಾವೀದನು ಸೌಲನಿಂದ ಹೆದರಿ ಸೌಲನು ಕೊಲ್ಲುತ್ತಾನೆಂಬಂಥ ಪರಿಸ್ಥಿತಿ ಬಂದಾಗ ತನ್ನ ಜನರೊಂದಿಗೆ ಅಡವಿಯಲ್ಲಿ ಇದ್ದನು. ಅಲ್ಲಿದ್ದಾಗ್ಯೂ ಕೂಡ ಅನೇಕ ಜನರಿಗೆ ಸಹಾಯವನ್ನು ಮಾಡುವಂತವನಾಗಿದ್ದನು. ಇನ್ನೂ ಅರಸನಾಗಿರಲಿಲ್ಲ. ಆದರೂ ಅಲ್ಲಿನ ಜನರು ತೊಂದರೆಗೊಳಗಾದಾಗ ತಕ್ಷಣವೇ ಅವರಿಗೆ ಸಹಾಯ ನೀಡುತ್ತಾ ಬಲಪಡಿಸುತ್ತಾ ಅವರೊಂದಿಗೆ ನಿಲ್ಲುತ್ತಿದ್ದನು. ಒಂದು ಸಮಯದಲ್ಲಿ ಕೀಲಾ ಎಂಬುವಂಥ ಸ್ಥಳದಲ್ಲಿ ಫಿಲಿಷ್ಟಿಯರು ಬಂದು ಆ ಜನರನ್ನು ಸೆರೆ ಹಿಡಿಯುವಂಥ ಸಂದರ್ಭದಲ್ಲಿ ದಾವೀದನು ದೇವರ ಬಳಿಗೆ ಅವರನ್ನು ಉಳಿಸಲಿಕ್ಕೆ ಹೋಗಬಹುದಾ ಎಂಬುದಾಗಿ ಕೇಳಿದಾಗ ದೇವರು ಒಪ್ಪಿದನು. ಆದರೆ ದಾವೀದನೊಡನೆ ಇದ್ದಂಥ ಜನರು ಭಯಪಟ್ಟರು. ಯಾಕಂದರೆ ಅವರು ಬಲಹೀನವಾಗಿದ್ದರು, ಫಿಲಿಷ್ಟಿಯರ ಮೇಲೆ ಯುದ್ಧ ಮಾಡಲಿಕ್ಕೆ ಸಾಧ್ಯವಿರಲಿಲ್ಲ. ಆದರೂ ದಾವೀದನು ತಿರುಗಿ ದೇವರನ್ನು ಕೇಳುವಾಗ ದೇವರು ಮುಂದೆ ಹೋಗಬೇಕು, ನಾನೇ ಜಯ ಕೊಡುತ್ತೇನೆಂಬುದಾಗಿ ಹೇಳಿದಾಗ ದಾವೀದನು ತನ್ನ ಜನರು ಹೋಗಿ ಫಿಲಿಷ್ಟಿಯರಲ್ಲಿ ಯುದ್ಧ ಮಾಡಿ ಈ ಜನರನ್ನು ಬಿಡಿಸಿಕೊಂಡು ಬಂದರು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಸವಾಲುಗಳು ಎಷ್ಟು ದೊಡ್ಡದಾಗಿದ್ದರೂ, ನಮ್ಮ ಬಲಹೀನತೆ ಎಷ್ಟು ಬಲವಾಗಿದ್ದರೂ ಕೂಡ ನಾವುಗಳು ದೇವರನ್ನು ಆತುಕೊಳ್ಳುವಾಗ, ದೇವರು ನಮಗೆ ಭರವಸೆಯನ್ನು ಕೊಡುವಾಗ, ನಾವು ಎಷ್ಟು ಬಲಹೀನರಾಗಿದ್ದರೂ ಕೂಡ ದೇವರು ನಮ್ಮ ಸಂಗಡ ಇದ್ದಾನೆ ಎಂಬಂತ ನಂಬಿಕೆಯಿಂದ ಆ ಬಲದಿಂದ ಮುಂದೆ ಹೋಗುವಾಗ ಖಂಡಿತವಾಗಿ ದೇವರು ನಮಗೆ ಜಯವನ್ನು ಕೊಡುತ್ತಾನೆ. ನಮ್ಮ ಮಾರ್ಗದಲ್ಲಿ ದೇವರೇ ನಮ್ಮೊಂದಿಗಿರುತ್ತಾನೆ. ನಮ್ಮಲ್ಲಿ ಎಷ್ಟು ಬಲಹೀನತೆ ಇದ್ದರೂ ದೇವರ ಬಲದಿಂದ ನಮ್ಮನ್ನು ಜಯಶಾಲಿಗಳನ್ನಾಗಿ ಮಾಡುತ್ತಾನೆ. ನಂಬುತ್ತಾ ಮುಂದೆ ಸಾಗೋಣ.
ಕರ್ತನೆ, ದಯಮಯ ಸ್ವಾಮಿ, ಕೃಪಾ ಸಂಪೂರ್ಣನೆ, ನಾವು ಮುಂದೆ ಹೋಗಲಿಕ್ಕೆ ಬಲವನ್ನು ಅನುಗ್ರಹಿಸಿಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಅಮೆನ್.